ಹೆಲೋ, ನಮಸ್ಕಾರ. ತುಂಬ ಜನ ಪಾಪಿಟ್ಟು ರೆಸಿಪಿನ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಈ ವಿಡಿಯೋದಲ್ಲಿ ಡೀಟೇಲ್ ರೆಸಿಪಿ ತೋರಿಸ್ತೀನಿ. ಫಸ್ಟು ಕಳ್ಸಿಗೆಲಿ ನೀರು ಕಾಯಕ್ಕೆ ಇಟ್ಕೋಬೇಕು. ಆಮೇಲೆ ಅಕ್ಕಿನ ತೊಳೆದು ಒಣಗಿಸಿರೋದನ್ನ ಮಿಕ್ಸಿಲಿ ರುಬ್ಕೋಬೇಕು. ಹೀಗೆ ತರಿ ತರಿಯಾಗಿ ರುಬ್ಕೋಬೇಕು, ನೈಸಾಗಿ ರುಬ್ಕೊಳ್ಬಾರ್ದು. ಸೊ ಒಂದು ಗ್ಲಾಸ್ ಅಕ್ಕಿನ ರುಬ್ಕೊಂಡಿದ್ರೆ ಮೂರು ಗ್ಲಾಸ್ ನೀರು ಹಾಕಬೇಕು. ಅದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಇದಾದಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಂಡು ನಾವು ಕಲ್ಸ್ಕೊತಾ ಇದ್ದೀವಿ, because ನಾವು ಸಾರು ಜೊತೆ ತಿಂತಾ ಇರೋದು ಇವಾಗ. ಬಟ್ ಸ್ವೀಟ್ ಪಾಪಿಟ್ ಮಾಡೋರು ಉಪ್ಪು ಬದಲು ಸಕ್ಕರೆ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ರೆಡಿ ಮಾಡ್ಕೋತಾ ಇದ್ದೀವಿ ಅದ್ರ ಮೇಲೆ ಹಾಕೋಕ್ಕೆ. ಸೊ ಈ ಸಾಸರ್ ಥರ ಪ್ಲೇಟ್ಸ್ ಇರುತ್ತಲ್ಲ, ಇಲ್ಲ ಸ್ನ್ಯಾಕ್ಸ್ ಪ್ಲೇಟ್, ಅದಕ್ಕೆ ಹಾಕ್ತಾ ಇದ್ದೀವಿ. ಸ್ಮಾಲ್ ಸೈಜ್ ಪ್ಲೇಟಿಗೆ ಕಾಲು ಲೋಟದಷ್ಟು ಅಕ್ಕಿ ತರಿ ಹಾಕಿದ್ರೆ ಒಂದು ಲೋಟದಷ್ಟು ನೀರು ಹಾಕಿ ತುಂಬಿಸ್ಬೇಕು, ಲೈಕ್ ಪ್ಲೇಟ್ ಫುಲ್ ಆಗೋವರೆಗೂ. ಆಮೇಲೆ ಅಕ್ಕಿ ತುರಿ ಹಾಕಿ ರೆಡಿ ಮಾಡ್ಕೋಬೇಕು. ನಾವು ಕಳ್ಸಿಗೆಲಿ ನೀರು ಕಾಯಕ್ಕಿಟ್ಟಿದ್ವಲ್ಲ, ಅದಕ್ಕೆ ಕಳ್ಸಿಗೆ ಪ್ಲೇಟ್ ಹಾಕ್ತಾ ಇದ್ದೀವಿ. ಸೊ ರೆಡಿ ಮಾಡ್ಕೊಂಡಿರೋ ಪಾಪಿಟ್ಟು ಮಿಕ್ಸ್ಚರ್ನ ಅದ್ರ ಮೇಲೆ ಇಡ್ತಾ ಇದ್ದೀವಿ. ಸೊ ಇದು ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ಕಡ್ಡಿ ಇಡ್ತಾ ಇದ್ದೀವಿ ಮೇಲಿಂದ ಮೇಲೆ. ಆಮೇಲೆ ಇನ್ನೊಂದು ಪ್ಲೇಟ್ ಇಡ್ತಾ ಇದ್ದೀವಿ. ಎರಡು ಪ್ಲೇಟಷ್ಟು ಮಾಡಿದರೆ ಇಬ್ಬರಿಗೆ ತುಂಬಾ ಸಫಿಷಿಯೆಂಟಾಗಿ ಸಾಕಾಗುತ್ತೆ. ನಾವು ಆರು ಜನಕ್ಕೆ ಮಾಡೋದ್ರಿಂದ ನಾಲ್ಕು ಪ್ಲೇಟ್ ಇಡ್ತಾ ಇದ್ದೀವಿ. ದೊಡ್ಡ ಪ್ಲೇಟಲ್ಲಿ ಮಾಡಿದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ನೀರು ಜಾಸ್ತಿ ಹಾಕಬೇಕು. ಇಡ್ಲಿ ಪಾತ್ರೆಲೂ ಮಾಡ್ಬೋದು. ಇಡ್ಲಿ ಮೋಲ್ಡಿಗೆ ಹಾಕಿ ಇಡ್ಲಿ ಪಾತ್ರೆಲಿಟ್ಟರೆ ಆವಾಗ ಇಷ್ಟೆಲ್ಲ ಕಷ್ಟ ಇರಲ್ಲ, ಅದು ಇನ್ನೂ ಈಸಿ. ಸೊ ಇಟ್ಟಾದಮೇಲೆ ಕಳ್ಸಿಗೆನ ಮುಚ್ಚಿ twenty to twenty five minutes medium high ಫ್ಲೇಮಲ್ಲಿ ಬೇಯಿಸ್ಕೊಬೇಕು. ಆಮೇಲೆ ಹೀಗೆ ಟಚ್ ಮಾಡಿ ಅದು ಅಂಟಂಟಿದ್ರೆ ಬೆಂದಿಲ್ಲ ಅಂತ ಅರ್ಥ, ಅಂಟ್ತಾ ಇಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಆಮೇಲೆ ಇಳಿಸ್ಬಿಟ್ಟು ಕಟ್ ಮಾಡಬೇಕು. ಒಂದೊಂದೇ ಪ್ಲೇಟ್ ಇಳಿಸಾದ್ಮೇಲೆ ಅದು ಒಂದೊಂದೇ ಪ್ಲೇಟನ್ನ ನೀಟಾಗಿ ಕಟ್ ಮಾಡಿದ್ರೆ ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ.